ಇವತ್ತು ವಿಡಿಯೋದಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋದ್ರಿಂದ ನಮಗೆ ಬರೋ ಹೆಲ್ತ್ ಬೆನಿಫಿಟ್ಸ್ ಏನು, ಹಾಗೆ ಹೇಗೆ ಸೀಸನಿಂಗ್ ಮಾಡೋದು, ಹೇಗೆ ಕ್ಲೀನ್ ಮಾಡೋದು, ಹೇಗೆ Maintain ಮಾಡೋದು, ನಾವು ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಎಷ್ಟು ಹುಷಾರಾಗಿ ಮಾಡಬೇಕು, ಇದೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. Hello everyone, welcome to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಗಿನ ಕಾಲದಲ್ಲಿ ಜಾಸ್ತಿ ಜನ ಮಣ್ಣಿನ ಪಾತ್ರೆಗಳು ಯೂಸ್ ಮಾಡ್ತಾ ಇದ್ರಲ್ವಾ. ಕಾಲ ಬದಲಾಗ್ತಾ ಆಗ್ತಾ ಬರ್ತಾ ಬರ್ತಾ ಪಾತ್ರೆಗಳು ಕೂಡ ಚೇಂಜಸ್ ಆಗ್ತಾ ಬಂತು. ಸೊ ಇವಾಗ ಓಲ್ಡ್ is gold ಅಂತ ಹೇಳ್ಬಿಟ್ಟು ಮತ್ತೆ ತುಂಬ ಜನ ಮಣ್ಣಿನ ಪಾತ್ರೆಗಳನ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಯಾಕೆ ನಾವು ಮಣ್ಣಿನ ಪಾತ್ರೆಗಳನ್ನ ಪ್ರಿಫರ್ ಮಾಡ್ತಾ ಇದ್ದೀವಿ ಅಂದರೆ, ಇದರಲ್ಲಿ ನಮಗೆ ಮೈಕ್ರೋಪೋರ್ಸ್ ಇರುತ್ತೆ. ಅದರಿಂದ ನಾವು ಅಡುಗೆ ಮಾಡಬೇಕಾದ್ರೆ ಯಾವುದೇ ಥರ ನ್ಯೂಟ್ರಿಯೆಂಟ್ಸ್ ಹೋಗಲ್ಲ. ಸೊ ನಮಗೆ 95% ನ್ಯೂಟ್ರಿಯೆಂಟ್ಸ್ ನಮಗೆ ರಿಟರ್ನ್ ಆಗುತ್ತೆ. ಸೊ ಅದಕ್ಕೋಸ್ಕರ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋದು ತುಂಬ ಒಳ್ಳೆಯದು. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋದ್ರಿಂದ ನಮಗೆ ಟೇಸ್ಟ್ ಕೂಡ ಚೇಂಜ್ ಆಗಲ್ಲ. ಅದು ಒರಿಜಿನಲ್ ಟೇಸ್ಟ್ ಏನಿರುತ್ತೆ ಅದೇ ಟೇಸ್ಟೇ ಇರುತ್ತೆ. ಹಾಗೆ ನಮಗೆ ಅಡುಗೆ ಕೂಡ ಬೇಗ ಆಗುತ್ತೆ, ಅದು ಫ್ರೈ ಆಗಲಿ ಸಾರಾಗಲಿ. ಬಟ್ ಈ ಮಣ್ಣಿನ ಪಾತ್ರೆಗಳು ಬಿಸಿ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಒನ್ಸ್ ಬಿಸಿ ಆಯಿತು ಅಂದರೆ ನಾವು ಸಿಮ್ಮಲ್ಲಿ ಇಟ್ಕೊಂಡು ಅಡುಗೆ ಮಾಡಿದ್ರು ಬೇಗನೆ ಕುಕ್ ಆಗುತ್ತೆ. ಆ್ಯಂಡ್ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋದು ಒಂಥರ ಹೆಲ್ತಿ ವೇ ಆಫ್ ಕುಕಿಂಗ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾವು ಯಾವ ಥರ ಪಾತ್ರೆಗಳನ್ನ ಚೂಸ್ ಮಾಡಬೇಕು, ಸೊ ನಾನು ನಿಮಗೆ ಹೇಳ್ತೀನಿ. ಸೊ ಈ ಥರ ಹಾಲು ಸೌಂಡ್ ಬರಬೇಕು, ಲೈಕ್ ಈ ಥರ ತುಂಬ ಚೆನ್ನಾಗಿ ಸೌಂಡ್ ಬರಬೇಕು, ಹಾಲು ಸೌಂಡ್ ಬರಬೇಕು. ಈ ಥರ ಬಂದರೆ ನಮಗೆ ಒಳ್ಳೆ ಒಳ್ಳೆ ಮಣ್ಣಿಂದ ರೆಡಿ ಮಾಡಿರೋವಂಥ ಪಾತ್ರೆಗಳು ಅಂತ ಹೇಳ್ಬೋದು. ಇನ್ ಕೇಸ್ ನಮಗೆ ಏನೋ ಸೌಂಡ್ ಬರ್ದಂಗೆ ಅಷ್ಟು ಸೌಂಡ್ ಬಂದಿಲ್ಲ ಅಂತಂದರೆ ಇದು ಅಷ್ಟು ಒಳ್ಳೆ ಮಣ್ಣಿಂದ ಮಾಡಿರೋ ಪಾತ್ರೆಗಳಲ್ಲ ಅಂತ ನಾವು ಹೇಳ್ಬೋದು. ಸೊ ನಾವು ಈ ಥರ ಒಂದ್ಸಲ ಅಲ್ಲಿ ನಾವು ತೊಗೊಬೇಕಾದ್ರೆ ಚೆಕ್ ಮಾಡಿಕೊಂಡೇ ನಾವು ತೊಗೋಬೇಕು. ಸೊ ಈ ಥರ ಜಾಸ್ತಿ ಸೌಂಡ್ ಬರಬೇಕು, ಹಾಲು ಸೌಂಡ್ ಬರಬೇಕು. ನೆಕ್ಸ್ಟ್ ಹೇಗೆ ಸೀಸನಿಂಗ್ ಮಾಡೋದು. ಸೊ ನಾನು ಇದನ್ನು ಸೀಸನಿಂಗ್ ಮಾಡೋದು ವೀಡಿಯೋಸ್ನ ಮಾಡಿದ್ದೀನಿ. ಸೊ ಅದನ್ನು ಆ್ಯಡ್ ಮಾಡ್ತಾ ನಾನು ನಿಮಗೆ ಹೇಳ್ತೀನಿ. ಫಸ್ಟ್ ಇಲ್ಲಿ ನಾನು ಎಲ್ಲ ಮಣ್ಣಿನ ಪಾತ್ರೆಗಳೆಲ್ಲ ತಗೊಂಡು ಈ ಥರ ಬಕೆಟಲ್ಲಿ ಹಾಕಿದ್ದೀನಿ ನೀರು ಒಳಗಡೆ. ಇಲ್ಲಿ ನಮಗೆ ಚಿಕ್ಕ ಚಿಕ್ಕದಾಗೆ ಬಬಲ್ಸ್ ಬರ್ತಾ ಇದೆ ನೋಡಿ. ಅದೇನಕ್ಕೆ ಅಂತಂದರೆ ಮಣ್ಣಿನ ಪಾತ್ರೆಗಳಲ್ಲಿ ಒಳಗಡೆ ನಮಗೆ ಏರ್ ಗ್ಯಾಪ್ಸ್ ಇರುತ್ತೆ. ಸೊ ಆ ಗ್ಯಾಪ್ಸ್ ಎಲ್ಲ ಫಿಲ್ ಆಗ್ತಾ ಇರುತ್ತೆ. 2 ಡೇಸ್ ಈ ಥರ ನೆನೆಸ್ಕೋಬೇಕು. ಕಂಪ್ಲೀಟಾಗಿ 2 ಡೇಸ್ ಆದಮೇಲೆ 48 ಅವರ್ಸ್ ಆದಮೇಲೆ ನಾವು ಪ್ಲೇನ್ ಸ್ಕ್ರಬ್ಬರ್ ತೊಗೊಂಡು ಮೇಲ್ಮೇಲೆ ಹಂಗೆ ಉಜ್ಜಿಬಿಟ್ಟು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಈ ಪಾತ್ರೆಗಳೆಲ್ಲ ನಮಗೆ ಒಣಗಾದ್ಮೇಲೆ ನಮಗೆ ಅಕ್ಕಿ ತೊಳೆದಿರೋ ನೀರಿರುತ್ತಲ್ವ, ಸೊ ಅದನ್ನು ಇದ್ರೊಳಗೆ ಹಾಕೊಂಡು ಸ್ಟವ್ ಮೇಲೆ ಇಟ್ಟು ಈ ನೀರನ್ನ ನಾವು ಕುದಿಸ್ಕೋಬೇಕು. ಬಟ್ ಫ್ಲೇಮ್ನ ಮಾತ್ರ ಸಿಮ್ಮಲ್ಲೇ ಇಟ್ಕೊಂಡು ನಾವು ಈ ಪ್ರಾಸೆಸ್ನ ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಈ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು 2 ಮಿನಿಟ್ಸ್ ಕುದ್ದಿದ ತಕ್ಷಣ ನಾವು ಸ್ಟವ್ ಆಫ್ ಮಾಡಿಕೊಂಡು ಈ ನೀರು ಈ ಪಾತ್ರೆ ಒಳಗಡೆನೆ ಫುಲ್ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಫುಲ್ ತಣ್ಣಗಾದ್ಮೇಲೆ ಆ ನೀರನ್ನ ಚೆಲ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಆಮೇಲೆ ಬಿಸಿಲಿಗೆ ಇಡಬೇಕು.
ಆಮೇಲೆ ಕೊಬ್ಬರಿ ಎಣ್ಣೆ ತೊಗೊಂಡು ಎಲ್ಲ ಪಾತ್ರೆಗಳಿಗೆ ಅಪ್ಲೈ ಮಾಡಬೇಕು. ಒನ್ಸ್ ಅಪ್ಲೈ ಮಾಡಿಬಿಟ್ಟು ಬಿಸಿಲಲ್ಲಿ ಇಡಬೇಕು. ಆವಾಗ ನಮಗೆ 2 to 3 ಮಿನಿಟ್ಸಲ್ಲಿ ಎಲ್ಲ ಎಣ್ಣೆ ಕೊಬ್ಬರಿ ಎಣ್ಣೆನ ಇದು ಪಾತ್ರೆಗಳು ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಆಮೇಲೆ ಮತ್ತೆ ಇನ್ನೊಂದು ಸತಿ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಮತ್ತೆ ಇನ್ನೊಂದು ಸತಿ ಬಿಸಿಲಿಗೆ ಇಡಬೇಕು. ಈ ಪ್ರಾಸೆಸ್ನ ನಾವು 2 to 3 times ಮಾಡಬೇಕು. ಈ ಥರ ಮಾಡೋದ್ರಿಂದ ನಮಗೆ ಈ ಮಣ್ಣಿನ ಪಾತ್ರೆಗಳು ಕಂಪ್ಲೀಟಾಗಿ ನಾನ್ ಸ್ಟಿಕ್ ಥರ ರೆಡಿ ಆಗಿಬಿಡುತ್ತೆ. ಇವಾಗ ಈ ಪಾತ್ರೆಗಳಲ್ಲಿ ನಾವು ಕುಕ್ ಮಾಡ್ಕೋಬೋದು. ನೋಡಿದ್ರಲ್ಲ ಕಂಪ್ಲೀಟ್ ಸೀಸನಿಂಗ್ ಪ್ರಾಸೆಸ್. ಇವಾಗ ಮಣ್ಣಿನ ಪಾತ್ರೆಗಳನ್ನ ಹೇಗೆ ಕ್ಲೀನ್ ಮಾಡೋದು? ನಾವು ಡೈಲಿ ಪಾತ್ರೆ ವಾಶ್ ಮಾಡ್ತೀವಲ್ವಾ, ಸೊ ಆ ಥರ ಮಾತ್ರ ಮಾಡಬಾರ್ದು. ನಾವು ಸೋಪ್ ಆಗಲಿ ಲಿಕ್ವಿಡ್ ಆಗಲಿ ಯೂಸ್ ಮಾಡಿಕೊಂಡು ಪಾತ್ರೆ ಇದನ್ನ ಕ್ಲೀನ್ ಮಾಡಿದ್ದೀವಿ ಅಂತ ಅಂದ್ಕೊಳ್ಳಿ, ಆವಾಗ ಈ ಮಣ್ಣಿನ ಪಾತ್ರೆಗಳು ಆ ಸೋಪ್ ಲಿಕ್ವಿಡ್ನ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಆ ಥರ ಮಾಡಬಾರ್ದು. ನಾವು ನಿಂಬೆ ರಸ ಮತ್ತು ಅಡುಗೆ ಸೋಡಾ ಇರುತ್ತಲ್ಲ, ಆ ಎರಡನ್ನ ಮಿಕ್ಸ್ ಮಾಡಿಕೊಂಡು ಸಾಫ್ಟಾಗಿರೋ ಸ್ಕ್ರಬ್ಬರ್ ತಗೊಂಡು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡಾದಮೇಲೆ ನಾವು ಬಿಸಿಲಿಗೆ ಇಡಬೇಕು. ಈ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಾದಮೇಲೆ ಇದರಲ್ಲಿ ನಾವು ಏನಾದರೆ ಪ್ರಿಪೇರ್ ಮಾಡಿರ್ತೀವೋ, ಸೊ ಅದನ್ನು ನಾವು ಬೇರೆ ಬೌಲ್ಗೆ ಹಾಕ್ಕೊಂಡು ಇದನ್ನು ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ನಾವು ಕ್ಲೀನ್ ಮಾಡಬೇಕು. ಸೀಸನಿಂಗ್ ಆಯಿತು, ಕ್ಲೀನಿಂಗ್ ಆಯಿತು. ಇವಾಗ ಹೇಗೆ Maintain ಮಾಡೋದು? ನಾವು ವೀಕ್ಲಿ ಒನ್ಸ್ ಆದರೂ ಈ ಮಣ್ಣಿನ ಪಾತ್ರೆಗಳನ್ನ ಬಿಸಿಲಿಗೆ ಇಡಬೇಕು. ಆವಾಗ ನಮಗೆ ಫಂಗಸ್ ಫ್ರೀ, ಹಾಗೆ ನಮಗೆ ತುಂಬ ವರ್ಷ ಬಾಳಿಕೆ ಬರುತ್ತೆ. ಇನ್ ಕೇಸ್ ನಾವು ಡೈಲಿ ಯೂಸ್ ಮಾಡ್ತಿದ್ದೀವಿ ಅಂತಂದರೆ ನಾವು ಹೊರಗಡೆ ಇಟ್ರೂ ನಡೆಯುತ್ತೆ. ನಾವು ಕಬೋರ್ಡಲ್ಲಿ ಇಡ್ತೀವಿ ಅಂತಂದರೆ ಸೊ ನಾವು ವೀಕ್ಲಿ ಒನ್ಸ್ ಬಿಸಿಲಿಗಂತೂ ಇಡಲೇಬೇಕು. ಇಲ್ಲ ಡೈಲಿ ಯೂಸ್ ಮಾಡ್ಕೊತೀವಿ ಅಂದರೆ ಹೊರಗಡೆ ಇಟ್ಟರು ನಡೆಯುತ್ತೆ. ತುಂಬ ಜನಕ್ಕೆ ಡೌಟ್ ಇರುತ್ತೆ, ಈ ಮಣ್ಣಿನ ಪಾತ್ರೆಗಳು ಎಷ್ಟು ವರ್ಷ ಯೂಸ್ ಮಾಡ್ಬೋದು, 1 ಇಯರ್ ಆರ್ 2 ಇಯರ್ಸ್, ಆಮೇಲೆ ಯೂಸ್ ಮಾಡ್ಬೋದಾ ಬೇಡವಾ ಅಂತ. ನೀವು ಅಡುಗೆ ಮಾಡಬೇಕಾದ್ರೆ ಏನಾದರೂ ಲೀಕೇಜ್ ಪ್ರಾಬ್ಲಮ್ ಬಂತು, ಹಾಗೆ ಅಡುಗೆ ಏನಾದರೂ ಟೇಸ್ಟು ಚೇಂಜ್ ಆಯಿತು ಅಂದರೆ ಈ ಮಣ್ಣಿನ ಪಾತ್ರೆಗಳು ಹಾಳಾಗಿದೆ ಅಂತ. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡ್ತಿದ್ದೀರಾ ಅಂತಂದರೆ ಒಂದು 2 ಇಯರ್ಸ್ ಯೂಸ್ ಮಾಡ್ಬೋದು. ಇಲ್ಲ ವೀಕ್ಲಿ ಒನ್ಸ್, 15 ಡೇಸ್ ಒನ್ಸ್ ಆ ಥರ ಯೂಸ್ ಮಾಡ್ತಿದ್ದೀವಿ ಅಂದರೆ ಒಂದು 4 ಇಯರ್ಸ್ ಯೂಸ್ ಮಾಡ್ಬೋದು. ಜಾಸ್ತಿ ಬಳಸ್ತಿದ್ದೀವಿ ಅಂದರೆ ನಮಗೆ ಬರ್ತಾ ಬರ್ತಾ ಲೀಕೇಜ್ ಪ್ರಾಬ್ಲಮ್ಸ್ ಆ ಥರ ಬರ್ತಾನೆ ಇರುತ್ತೆ. ಬಟ್ ಇದು ಹೊರಗಡೆ ಕೂಡ ನಮಗೆ ತುಂಬ ರೀಸನಬಲ್ ಪ್ರೈಸಸ್ ಎಲ್ಲ ಸಿಗುತ್ತಲ್ವ, ಆರಾಮಾಗಿ ನಾವು ಚೇಂಜ್ ಮಾಡೋದೇ ನಮಗೆ ಹೆಲ್ತ್ಗೆ ಒಳ್ಳೆಯದು. ನೆಕ್ಸ್ಟ್, ನಾವು ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಹೇಗೆ ಮಾಡೋದು? ನಾವು ಯಾವಾಗಲೂ ಮಣ್ಣಿನ ಪಾತ್ರೆನ ಸ್ಟವ್ ಮೇಲೆ ಇಟ್ಟಾದಮೇಲೆ ತುಂಬ ಹೈ ಫ್ಲೇಮಲ್ಲೇ ಮಾತ್ರ ಇಟ್ಕೊಂಡು ಅಡುಗೆ ಮಾಡಬಾರ್ದು, ಸಿಮ್ಮಲ್ಲೇ ಇಟ್ಕೊಂಡು ಅಡುಗೆ ಮಾಡಬೇಕು. ಬೇಕಿದ್ರೆ ಸ್ವಲ್ಪ ಮೀಡಿಯಮ್ಗೆ ಚೇಂಜ್ ಮಾಡ್ಕೋಬೋದು. ಹೈ ಫ್ಲೇಮಲ್ಲಿ ಮಾತ್ರ ಇಟ್ಕೊಂಡು ಅಡುಗೆ ಮಾಡಬಾರ್ದು. ಯಾಕೆ ಅಂತಂದರೆ ನಮಗೆ ಇದು ತುಂಬ ಹೀಟ್ ಆಯಿತು ಅಂತಂದರೆ ಮಣ್ಣಿನ ಪಾತ್ರೆಗಳು ಒಡೆದೋಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಮಣ್ಣಿನ ಪಾತ್ರೆಗಳು ಒಂದ್ಸಲ ಸ್ವಲ್ಪ ಹೀಟ್ ಆಯಿತು ಅಂತಂದರೆ ಅದು ತುಂಬ ಹೊತ್ತು ಹೀಟ್ ಇರುತ್ತೆ, ಅಡುಗೆ ಕೂಡ ಬೇಗನೆ ಕುಕ್ ಆಗುತ್ತೆ.
ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಎಲ್ಲ ಆದಮೇಲೆ ನಾವು ಪ್ರಿಪೇರ್ ಮಾಡಿರೋ ಫುಡ್ನ ಇದರಲ್ಲೇ ಬಿಡಬಾರ್ದು. ನಾವೀಗ ಸ್ಟೀಲಲ್ಲಿ ಕುಕ್ಕರಲ್ಲೆಲ್ಲ ಮಾಡಿದ್ದ ಹಾಗೆ ಬಿಟ್ಬಿಡ್ತೀವಲ್ಲ, ಆ ಥರ ಬಿಡಬಾರ್ದು. ಯಾಕೆ ಅಂದರೆ ನಮಗೆ ಮಣ್ಣಿನ ಪಾತ್ರೆ ತುಂಬ ಬಿಸಿ ಇರುತ್ತೆ, ತುಂಬ ಹೊತ್ತು ತನಕ ನಮಗೆ ಬಿಸಿನೇ ಇರುತ್ತೆ. ಸೊ ಆವಾಗ ನಮಗೆ ಅದು ಫುಡ್ ಅನ್ನೋದು ಓವರ್ ಕುಕ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಇದರಲ್ಲಿ ಮಾಡಿದ ತಕ್ಷಣ ಬೇರೆ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಆಮೇಲೆ ಇದನ್ನು ಪೂರ್ತಿ ತಣ್ಣಗಾದ್ಮೇಲೆ ಇದನ್ನು ಇಮಿಡಿಯೇಟ್ಲಿ ಕ್ಲೀನ್ ಮಾಡಿಬಿಟ್ಟು ಸೈಡ್ಗೆ ಎತ್ತಿಟ್ಕೊಂಡ್ಬಿಡ್ಬೇಕು. ಆಮೇಲೆ ನಾನು ತಗೊಂಡಿರೋ ಮಣ್ಣಿನ ಪಾತ್ರೆಗಳನ್ನ ನಾನು ನಿಮ್ಮ ಹತ್ರ ತೋರಿಸ್ತೀನಿ. ನಾನು ತಗೊಂಡಿರೋ ಮಣ್ಣಿನ ಪಾತ್ರೆಗಳು ಇಷ್ಟೇ. ಹಾಲು ಕಾಯಿಸ್ಬಿಟ್ಟು ಮೊಸರು ಹಾಕಿಡ್ತೀನಿ. ಸೊ ಮಣ್ಣಿನ ಪಾತ್ರೆಯಲ್ಲಿ ಮೊಸರು ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಬೇಗ ಕೂಡ ಹಾಳಾಗಲ್ಲ. ನೆಕ್ಸ್ಟ್ ಆಮೇಲೆ ಇದು ಬಂದ್ಬಿಟ್ಟು ನಾನ್ ವೆಜ್ಗೆ ಯೂಸ್ ಮಾಡ್ತೀನಿ, like chicken fry, chicken sir, so ಆ ಥರ ಯೂಸ್ ಮಾಡ್ಕೊತೀನಿ. ಆಮೇಲೆ ನಾನ್ ವೆಜ್ಗೆ ಯೂಸ್ ಮಾಡಿರೋದು ನಾನ್ ವೆಜ್ಗೆ ಯೂಸ್ ಮಾಡಬೇಕು, ವೆಜ್ಗೆ ಯೂಸ್ ಮಾಡೋದು ವೆಜ್ಗೆ ಯೂಸ್ ಮಾಡಬೇಕು. ಆಮೇಲೆ ಹಾಲು ಮೊಸರಿಗೆ ಯೂಸ್ ಮಾಡೋದು ಹಾಲು ಮೊಸರಿಗೆನೇ ಯೂಸ್ ಮಾಡಬೇಕು. ಓಕೆ, ನೆಕ್ಸ್ಟ್ ಇದು ಬಂದ್ಬಿಟ್ಟು ಇದು ಜಸ್ಟ್ ವಾಟರ್ ಹಾಕಿಡೋಕೆ. ಅಂದರೆ ಇವಾಗ ತುಂಬ ಸಮ್ಮರು, ನಮಗೆ ಕೋಲ್ಡ್ ವಾಟರ್ ಬೇಕಲ್ವಾ, ಸೊ ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡಿದ್ದೀನಿ. 24 ಅವರ್ಸ್ ನೀರಲ್ಲಿ ನೆನೆಸಾದ್ಮೇಲೆ ಇದರಲ್ಲಿ ನಮಗೆ ಸ್ವಲ್ಪ ಬಿಸಿನೀರನ್ನ ಹಾಕಿಬಿಟ್ಟು ಹಾಗೆ ಬಿಸಿನೀರನ್ನ ಹಾಕಿಬಿಟ್ಟು ಒಂದು 1 ಅವರ್ ಹಾಗೆ ಬಿಟ್ಟರೆ ಇದು ಕೂಡ ಸೀಸನಿಂಗ್ ಆಗೋಗ್ಬಿಡುತ್ತೆ. ನೆಕ್ಸ್ಟು ಇದು ಒಂದು ಇದಕ್ಕೆ ಲಿಡ್ಡು. ನೆಕ್ಸ್ಟ್ ಇದು ಕಪ್ ತಗೊಂಡಿದ್ದೀನಿ. ಇದು 2 ಕಪ್ ತಗೊಂಡಿದ್ದೆ, ಒಂದು ಗಮ್ಯ ಒಡೆದಾಕಿದ್ದಾಳೆ, ಇದು ಒಂದೇ ಇದೆ. ಸೊ ನಾನು ತಗೊಂಡಿರೋ ಮಣ್ಣಿನ ಪಾತ್ರೆಗಳು ಇಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ನನಗೆ ಎಷ್ಟು ಗೊತ್ತಿದ್ರೆ ಅಷ್ಟು ನಾನು ಶೇರ್ ಮಾಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Bye bye.